ವಾ ಬಿಡು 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 ಏನು.
ನೀವಿಬ್ರು ಈ ರೇಂಜ್ ಅಪ್ಡೇಟ್ ಆಗಿದ್ದೀರಾ ನೀವು.
ಮಜಾ. ಮತ್ತೆ ನಾನು ಮಾತಾಡ್ತಾ ಇದ್ದೀನಿ ಅಂದಾಗ ಬೀಪ್ ಸೌಂಡ್ಗಳು ತುಂಬಾ ಇರ್ತವೆ.
ಹೋಗೋ ವಿನೋದ ಲೇ.
ಅಣ್ಣ ನಮಸ್ಕಾರ ಕಣಣ್ಣ.
ಹೋಗಪ್ಪ, ಹುಲ್ ತಗೊಂಡು ಎಲ್ಲೋಯ್ತಾವ ನಾವು ಮನ್ಮತ ಇವನು ನಿಜವಾಗ್ಲು.
ಹುಲ್ ತಗೊಂಡು ಹುಲ್ ನೋಡಕ್ ಹೋಗ್ತಾವನೆ. ಈಗ ಹೈದ್ರಾಬಾದಿಗೆ ಹೋಗ್ಬೇಕು, ಒಂದು ಹುಡುಗಿ ನೋಡ್ಬೇಕು, ಎಮರ್ಜೆನ್ಸಿ ಇತ್ತು ಅನ್ಕೋ, ಫೋನ್ ಮಾಡ್ತಾನೆ, ಸರ್ BMW ಇದೆಯಾ ಆಡಿ ಇದೆಯಾ?
ಇಲ್ಲ ಆತ.
ನನಗೆ ಸ್ಪೀಡಾಗಿ ಹೋಗ್ಬೇಕಷ್ಟೇ.
ಇಲ್ಲ ಮುಂದೆ ಹೋದ್ರೆ ಇಲ್ಲಿ ಕೋಜಿಕೋಟೆ ಬೀಚ್ ಕೊಟ್ಟೋಯ್ತೀವಿ.
ಏನು ಕಾಂಪಿಟೇಷನ್ ಅಂತೀಯ, ಮಟ್ ಮನೆಗೆ ಹೋಗಿ ಏನು ದಬ್ಬಕ್ಕಲ್ಲ, ಇನ್ಸ್ಟಾಗ್ರಾಮ್ ರೀಲ್ಸೇ ನೋಡೋದು.
ಆ ಟಾಟಾ ಗಾಡಿ ತೇರ್ಬಿಡೋಣ. ಒಂದು ಬ್ಯಾಟ್ರಿ ಇದೆಯಲ್ಲ, ಬ್ಯಾಟ್ರಿ ಲಿಥಿಯಂ ತೆಗೆದು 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 ಬ್ಯಾಟ್ರಿ ಮಾಡಿ ಲ್ಯಾಪ್ಟಾಪಲ್ಲಿ ಹಾಕಿ ಮಾರ್ಬಿಡೋಣ ಬಿಡು.
ನೋಡ ನೋಡ.
ಎಷ್ಟು ಚಂದ ಅಲ್ಲ?
Refuelling time, full tank diesel ಹಾಕ್ತಿದ್ದೀನಿ. ನೋಡೋಣ ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅಂತ. ಲಾಸ್ಟ್ ಟೈಮ್ ಶೆಲ್ ಪವರ್ ಹಾಕ್ಸಿದೆ, ಪರವಾಗಿಲ್ಲ, ರೇಂಜ್ ಜಾಸ್ತಿನೇ ಬಂತು. ಈಗ ನಾರ್ಮಲ್ ಹಾಕ್ಬಿಟ್ಟು ಚೆಕ್ ಮಾಡೋಣ ಏನಾಗಿದೆ ಅಂತ. ಶೆಲ್ ಆ್ಯಪ್ ಇದೆ. ಏನೋ ಯಾರು ಇಂಡಿಯನ್ ಆಯಿಲು ಭಾರತ್ ಪೆಟ್ರೋಲಿಯಂ ಡೀಸೆಲ್ಗಳು ನೋಡ್ರಿ, ನಂಬಿಕೆನೇ ಬರೋಲ್ಲ ಇವಾಗ. ಅಷ್ಟೇ ರೇಟಿಗೆ ಶೆಲ್ ಕೊಡ್ತಾನೆ, ಶೆಲ್ಲಲ್ಲಿ ಹಾಕ್ಸ್ಕೊಂಬಿಡೋಣ ಅಂತ. ನನ್ನ ಮಕ್ಕಳದು ಇನ್ಫ್ರಾಸ್ಟ್ರಕ್ಚರ್ ಸರಿ ಇರಲ್ಲ. ಅಂಡರ್ ಟ್ಯಾಂಕಲ್ಲಿ ಡೀಸೆಲ್ ಜೊತೆ ನೀರು ಮಿಕ್ಸ್ ಆಗಿಬಿಡುತ್ತೆ. ಇವ್ರದ್ದು ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಟಾಯ್ಲೆಟು ಕ್ಲೀನಾಗಿರುತ್ತೆ.
ನನಗೆ ಮಾಮೂಲಿ ಬಾತ್ರೂಮ್ಗಳಾಗಲ್ಲ. ಬೇರೆಯವ್ರ ಮನೆ ಬಾತ್ರೂಮ್ಗಳಲ್ಲಿ ಏನೇನೋ ನೇತಾಕಿರ್ತಾರೆ. ಈ ಕಣ್ಣಲ್ಲಿ ನೋಡಕ್ಕಾಗಲ್ಲ.
ಅದಕ್ಕೋಸ್ಕರ ಡೀಸೆಲ್ ಅಂದರೆ ಇಲ್ಲೇ ಬಂದು ಹಾಕ್ಸೋದು. 50 67 ರೂಪಾಯಿ. ನೋಡಿ, ರವಿನ ಪಿಕಪ್ ಮಾಡಿದ್ದೀನಿ. ಹ್ಯಾಂಡ್ಸಮ್ ಬಾಯ್ ರವಿ. ಪಾಪ ಎನಿಮಾ ಹಾಕಿದ್ರು ಅವನಿಗೆ, ನಡೆಯೋಕ್ಕಾಯ್ತಿರ್ಲಿಲ್ಲ. ನಾನು ಪಿಕಪ್ ಮಾಡಿದ್ದೀನಿ.
Down your trouser, sharp, sharp. You go bend down like this, set your nyash. Bend the back well, well, so that when I come, you go just go direct. Eh? I finish. You just stay. See that you shake your tummy like this, your hip. Then you begin to yum, yum, yum.
ಬಂದಿದ್ದಕ್ಕೆ. ಮುಂದೆ ಭರತ್ ಅವ್ರು ವೈಟ್ ಮಾಡ್ತಾ ಇದ್ದಾರೆ ನಮಗೋಸ್ಕರ.
ಊಟ ಮಾಡಿಲ್ಲ ಬ್ರೋ.
ಸ್ಮಾರ್ಟ್ ಗೈ Kiran ಅವರು.
ಕಾಲ್ ಭರತ್ ಬಂಡೆ.
ಇಂಥ ಏಜಲ್ಲಿ ಈಗ ಇಂಟರ್ವ್ಯೂ ತಗೊತಾ ಇದ್ದೀನಿ ನಮ್ಮ ಕಿರಣ್ ಅವರಿಗೆ.
Okay, calling Bharat Bank.
ಇಂಥ ಸಣ್ಣ ವಯಸ್ಸಲ್ಲಿ ಇಂಥ ಸಾಧನೆ ಹೆಂಗೆ ಕಿರಣ್ ಅವರೇ? ನಮ್ಮಂಥ ಯೂತ್ಸಿಗೆ ಅನ್ನೋದ್ಕಿಂತ ನಮ್ಮಂಥ ಏಜ್ ಆಗಿರೋ ಪರ್ಸನ್ನಿಗೆ ನಿಮ್ಮಿಂದ ಏನು ಹೇಳೋಕೆ ಸಾಧ್ಯ?
ಹಾ ಬ್ರೋ, ಆಯ್ತಾ?
ಬ್ರೋ ಎಲ್ಲಿದ್ಯಾ ಬ್ರೋ?
ಬಂದ್ರಾ?
ಹಾಂ, ಬರ್ತಾ ಇದೀವಿ ಮಚಾ, ಭಟ್ರಲ್ಲಿ ಸಿಗ್ನಲ್ ಬಿಟ್ವಿ.
ಹಾ, ಬರ್ತೇನೆ ಬರ್ತೇನೆ.
ಹಾಂ, ಇಂಥ ಸಣ್ಣ ವಯಸ್ಸಲ್ಲಿ ಇಂಥ ಸಾಧನೆ ಹೇಗೆ ಸಾಧ್ಯ?
ಹ್ಞೂ ಎಲ್ಲ ನಿಮ್ಮಿಂದ ಬ್ರೋ, ನಿಮ್ಮ ಪ್ರೀತಿಯಿಂದ.
ನಮ್ಮ ಪ್ರೀತಿ.
ನಿಮಗೆಲ್ಲ ಸ್ಕ್ಯಾಮ್ ಮಾಡಿ ಸ್ಕ್ಯಾಮ್ ಮಾಡಿ ಸಿಸ್ಟಮ್ ಮಾರ್ಬಿಟ್ಟು ತೊಗೊಂಡಿರೋದು ಸ್ಕಾರ್ಪಿಯೋ.
ಅನಿಸ್ತಾಡಿಯಾ ತುಂಬಾ ತುಂಬಾ ಅನಿಸ್ತಾಡಿಯಾ.
ಹೋಗೋ ವಿನೋದ ಲೇ.
ಮಕ ಮುಚ್ಕೊಂಡು ಓಡಾಡೋಕ್ ಬಲ್ಲ, ತಿಕ್ಕ ಮುಚ್ಕೊಂಡ್ ಮನೇಲೆಲ್ಲ ನಡಕ ಬಾ.
ಅಣ್ಣ ನಮಸ್ಕಾರ ಕಣಣ್ಣ.
ಹೆಂಗ್ ಪಾರ್ಕ್ ಮಾಡೋನು ಶಿಷ್ಯ
ಇದು ನಮ್ಮ ಇಂಡಿಯಾ, ಹೊಡೀರಿ ಚಪ್ಪಾಳೆ.
ನಿಮ್ಗೆ ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನೋ ಪಾರ್ಕಿಂಗ್ ಎಲ್ಲಿದೆ ಅಲ್ಲೇ ಕಾರ್ ಇಲ್ಲೇ ಕೊಂಡೆ ಬಂದ.
ಬ್ರೋ? ಹಂಗೆ
ಇವರೇ ನಮ್ಮ ಭರತ್ ಅವರು.
ನೋಡಕ್ ಮಾತ್ರ ಹಂಗವ್ರೆ, ತುಂಬಾ ಆಟಗಳು ಆಡಿದ್ದಾರೆ.
ಇಲ್ಲ ಇಲ್ಲ, ಹಂಗೇನಿಲ್ಲ ಮಗ. ಅದೃಷ್ಟ ಮಾಡಿದೀವಿ ತರ ಕಾರಲ್ಲಿ ಕೂತ್ಕೊಳ್ಳೋಕೆ.
ನೋಡಿ, ಹೀರೋ ಅಂತ ಬಂಡೆ.
ಹಾಯ್ ಮಗ, ಯಾರಿಗೆ ತೋರಿಸ್ತಾ ಇದೆಯಾ?
ಭರತ್ ಅಂತ ನಮಗೆಲ್ಲ.
Navigate me to Mysore.
Hello hello Mysore.
Navigating to Mysuru.
ಏನು ಹೇಳಿದಂಗೆ
ಇಲ್ಲಿ ನೋಡ್ ಬ್ರೋ, ಈ ಲೈವ್ ಇದೆ ನೋಡು.
ಇಲ್ಲಿಂದ ಹಿಂಗೆ ಹೋಗ್ಬಿಡ್ಬೇಕು. ಓ ಮೈಸೂರು ಮೈಸೂರು ಇರೋದು ಇಲ್ಲಿ, ನೀನು ಹಿಂಗಿಂದ ಹೋಗ್ಬಿಡು ಗುರು, ಹಿಂಗಿಂದ.
Kiran ಅವರು, ರವಿ Kiran ಅವರು.
ಒಬ್ರು ಬಿಸ್ನೆಸ್ ಮ್ಯಾನ್, ಒಬ್ರು IT employee, ಒಬ್ರು ನಾನ್ IT employee.
ಅದರಲ್ಲಿ ಉದ್ಧಾರ ಆಗಿರೋದು ಯಾರಂತ ತಿಳ್ಕೊಳ್ಳಿ. ಅವರು ಮ್ಯಾನುಫ್ಯಾಕ್ಚರರ್, IT, business man ಕಾರಲ್ಲಿ ಹೋಗ್ತಾ ಇದೀವಿ. ಇಷ್ಟೇ ಜೀವನ.
Business man ಆಗಿರೋದು.
ಯಾರೇ ಆಗಲಿ ಬೇರೆಯವ್ರ ಅಂಡ್ರಲ್ಲಿ ಎಲ್ಲೂ ಕೆಲ್ಸಕ್ಕೆ ಹೋಗ್ಬೇಡಿ. ಈ ಥರ
4 ವರ್ಷ 5 ವರ್ಷ ಅಳ್ರಿ ಕುತ್ಕೊಂಡು ನಂತರ ಮನೇಲಿ ಎಲ್ಲೂ ಹೋಗ್ದಂಗೆ.
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ದೆ? ನಾನು ಬಿಟ್ಬಿಡ್ಲ, ಸತ್ತೋಗ್ತೀನಿ ಕಣ.
4-5 ವರ್ಷ ಕುತ್ಕೊಳ್ಳಿ, ಅದಾದ್ಮೇಲೆ ನಿಮ್ಮದೇ ಸ್ವಂತ ಕಾರಲ್ಲಿ ಹೋಗ್ತೀರಾ. ಇಲ್ಲಾಂದ್ರೆ ನಮ್ಮ ಥರ ಸಾಲ ಮಾಡ್ಕೊಂಡು ಬೇರೆಯವ್ರ ಕಾರಲ್ಲಿ ಹೋಗ್ತೀರಾ. ಯಾವ್ದಾರು ಆಟೋ ಡ್ರೈವರ್ ಹಿಂಗೆ ನಿಂತಿದ್ರೆ ಮುಂದೆ ಹೋಗಿ ನಿಲ್ಸು, ಅಣ್ಣ ನೀವು ಯಾರಂತಾನವನು, ಅದೇ ನಿಮ್ಮಪ್ಪ ಹನುಮಂತಪ್ಪ ತಾನೆ, ಇಲ್ಲ ಶಂಕರಪ್ಪ ಅಂತಾನೆ. ಓ ಶಂಕರಪ್ಪನ ರೋಡ್ ಇದೇನಾ ಅಂತಾನೆ, ಇಲ್ಲ ಇಲ್ಲ ಅಂತಾನೆ. ಅವಾಗ ನಿಮ್ಮ ಅಪ್ಪಂದಲ್ಲ ತಾನೆ ರೋಡ್ ಸೈಡಿಗೆ ಹಾಕಲಿ ನನ್ನ ಮಗನೇ ನಾನು.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಏನಂತೀಯ? KR Puram road ಅನ್ನೋದ್ಕಿಂತ ಗೋರ್ಮೆಂಟ್ ರೋಡ್ ಇದು ನೋಡು, ಎಷ್ಟು ಸೂಪರ್ ಹೈವೇ ಆಗಿದೆ.
ಗುಂಡಿಗಳಿಗೆ ಹಾಕ್ಬೇಕು ಮಗ ನಿಜವಾಗ್ಲು.
ನೋಡಿ, ಇವ್ರನ್ನ ಏನಕ್ಕೆ ತೊಗೊಂಡಿರೋದು ಅಂದರೆ ನಮ್ಮ ಗೋರ್ಮೆಂಟ್ ಯಾವತ್ತೂ ಉದ್ಧಾರ ಆಗಲ್ಲ.
ನನ್ಗೆ ಗೊತ್ತು ಗುರು, ನಮ್ಗೆ ಗೊತ್ತು 4x4 ಗಾಡಿ ಇರಲೇ ಇರ್ಬೇಕು ಬೆಂಗಳೂರಲ್ಲಿ ಅಂತ.
ಹಾಂ ಹಾಂ,
ಒಂದು ಟಾಟಾ ಮೋಟರ್ನ ಟಾಟಾ ಮೋಟರ್ಸ್ ಅಂತ ಓದ್ಕೊಬಿಟ್ಟೆ ನಾನು. ಎಂಥ ತುಕಾಲಿ ಗಾಡಿಗಳು ಗುರು. ಏ ತಗೊಳಕ್ ಹೋಗಿದ್ದೀನಿ ಟಾಟಾ ಸಫಾರಿ ಬುಕ್ ಮಾಡೋಕ್ಕೆ, 22 ಲಕ್ಷ ಕೊಟ್ಟು ತೊಗೊಬೇಕಂತೆ. ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೊಡಲ್ವಂತೆ, ಸ್ಪೀಕರ್ ಎಲ್ಲ ನಾವು ಹಾಕ್ಸ್ಕೋಬೇಕಂತೆ ಗಾಡೀಲಿ.
ಇಂಟೀರಿಯರ್ ಒಳಗಡೆ ಚೆನ್ನಾಗಿಲ್ಲ, ಅದೇ ಚೆನ್ನಾಗಿಲ್ಲ, ಇನ್ನು ಅದು ಅಡಿಷನಲ್ ಎಕ್ಸ್ಟ್ರಾ.
ಫ್ರಂಟ್ ವೀಲ್ ಡ್ರೈವ್ ಗಾಡಿಗೆ 25 ಲಕ್ಷ ಕೊಟ್ಬಿಟ್ಟು ಯಾವನ್ ತೊಗೊತಾನೆ ಚೂತಿ ಆಗಕ್ಕೆ. ನಾನು ಅಂದೆ ಏ ಗುರು ಅಂದ್ಬಿಟ್ಟು ಬಂದೆ ಮಹೇಂದ್ರದಲ್ಲಿ ನೋಡಿದೆ ಗಾಡಿ, ಫಸ್ಟ್ ಇಂಪ್ರೆಷನ್ ಲವ್ ಆಯಿತು ಗುರು, ತೊಗೊಂಡು ಎತ್ಕೊಂಡು ಬಂದೇ ಬಿಟ್ಟೆ. ಹೋದೆ, ಕಾಸು ಕೊಟ್ಟೆ, ಬುಕ್ ಮಾಡ್ಕೊಂಡು ಬಂದೆ.
ಈ ಕಾಸು ನನಗೂ ಬಂಡೆ ಕೊಟ್ಟಿದ್ರೆ ಇಬ್ಬರು ಲೋನ್ ಕ್ಲಿಯರ್ ಆಗಿರೋದು,
ನಿಜ.
ನೆಮ್ಮದಿಯಾಗಿರ್ತಿದ್ವಿ. ಇನ್ನೊಂದು ಎರಡು ಗಾಡಿ ತಗೊಂಡು ಸೆಕೆಂಡ್ ಹ್ಯಾಂಡ್ಲು.
ಇಲ್ಲ ಮಚ್ಚ, ಅವು ಮಚ್ಚ ಜೀರೋ ಜೀರೋ ಸಾಲಗಾರ ಆಗಿರ್ತಿದ್ದೆ ಅದು ಸೇರಿದ್ರೆ.
ಹಾಂ, ಜೀರೋ ಜೀರೋ ಇಬ್ಬರು ಸಾಲಗಾರರು ಇಲ್ದಂಗೆ ಬಾಳ್ತಿದ್ವಿ.
ಮತ್ತೆ ಯಾವತ್ತು ಸಾಲ ಮಾಡ್ತಾರಲ್ಲ ಬಿಡು ಮಚ್ಚ.
ಹಾಂ ನಿಜ, ಒಂದ್ಸತಿ ಸಾಲ ತೀರೋಗ್ಬಿಟ್ಟಿದ್ರೆ ಮಚ್ಚ, ನೀನು ನಂಬ್ತೀಯ ಬಿಡ್ತೀಯೋ, ಕಾಶಿಗೋ ರಾಮೇಶ್ವರಂಗೆ ಹೋಗ್ಬಿಡ್ತಿದ್ದೆ ನಾನು ನೆಮ್ಮದಿಯಾಗಿ.
ಸಾಲ ತೀರೋಗ್ಬಿಟ್ಟಿದ್ರೆ ಮತ್ತೆ ಮಾಡಲ್ಲ.
ಹೋಗಪ್ಪ, ಹುಲ್ ತಗೊಂಡು ಎಲ್ಲೋಯ್ತಾವ ನಾವು ಮನ್ಮತ ಇವನು ನಿಜವಾಗ್ಲೂ.
ಹುಲ್ ತಗೊಂಡು ಹುಲ್ ನೋಡಕ್ ಹೋಗ್ತಾವನೆ.
ಅಲ್ಲ ಬ್ರೋ, ಇನ್ನು XUV ತಗೋಬೋದು, ಸ್ಕಾರ್ಪಿಯೋ ಯಾಕೆ ಇದು ತಗೊಂಡೆ?
ಬ್ರೋ XUV ಬಂದು ಮೋನೋಕೋಕ್ ಚಾಸಿ ಆಯಿತಾ, ಲ್ಯಾಡರ್ ಆನ್ ಫ್ರೇಮ್ ಇದು XUV, ಇದು ಬಂದ್ಬಿಟ್ಟು ಸ್ಕಾರ್ಪಿಯೋ ಏನು ಆಯಿತಾ.
ಹಾಂ. ಹ್ಞೂ.
XUV 700 4x4 ಬರಲ್ಲ, ಆಲ್ ವೀಲ್ ಡ್ರೈವ್ ಬರುತ್ತೆ. ಟಾಪ್ ಎಂಡ್ ಸಿಸ್ಟಮಲ್ಲಿ 32 ಲಕ್ಷ ಬೀಳುತ್ತೆ. ನಿಮಗೆ ಆಫ್ ರೋಡಿಂಗ್ ಮಾಡಬೇಕಂದ್ರೆ ನೋಡಪ್ಪ, ನಮಗೆ ಲೋ ರೇಂಜ್ ಗೇರ್ ಬಾಕ್ಸ್ ಅಂತ ಆಪ್ಷನ್ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೂರು ಕಡೆ ಮೋಡ್ ಸೆಲೆಕ್ಟರ್, ಅದ್ರಲ್ಲಿ ನಮಗೆ ಫಸ್ಟ್ ಬಂದು 2 ವೀಲ್ ಡ್ರೈವ್ ಬರುತ್ತೆ, ಅದನ್ನ 2 ಹೈ ಅಂತ ಕರೀತಾರೆ ಟೊಯೋಟಾದವರು ಮತ್ತು ಸುಜುಕಿಯವರು.
ಹಾಂ. ಹ್ಞೂ. ಹ್ಞೂ.
ಇವರು 2 wheel drive 2WD. ಇವಾಗ ಬರೀ ಹಿಂದೆಗಡೆ ವೀಲ್ ಮಾತ್ರ ಪವರ್ ಹೋಗುತ್ತೆ ಬೈ ಡಿಫಾಲ್ಟಾಗಿ ಡ್ರೈವ್ ಶಾಫ್ಟ್ ಕಡೆಯಿಂದ ಆಯಿತಾ.
ಹಾಂ. ಹ್ಞೂ.
ನಾನು ಯಾವಾಗ ಇನ್ನೊಂದು ನಾಬ್ ಬರೀ ಒಂದು ನಾಬ್ ತಿರುಗಿಸ್ತಾರೆ ಅದು 4WDಗೆ ಹೋಗುತ್ತೆ. 4WDಗೆ ಹೋದಾಗ ಅದು 4 ವೀಲ್ ಡ್ರೈವ್ ಆನ್ ಆಗುತ್ತೆ. ಆಗ ಎಲ್ಲ ವೀಲ್ಗೂ ಸಮಾನವಾಗಿ ಪವರ್ ಹೋಗುತ್ತೆ.
ಹ್ಞೂ.
ಆವಾಗ ಏನಾಗುತ್ತೆ, ಸ್ಪೀಡು ಪವರು ಮೀಡಿಯಮ್ ಆಗಿರುತ್ತೆ.
ಅಂದರೆ ಮತ್ತೆ ಕನ್ಸಂಪ್ಷನ್ ಎಲ್ಲ, ಫ್ಯೂಲ್ ಕನ್ಸಂಪ್ಷನ್ ಎಲ್ಲ?
ಫ್ಯೂಲ್ ಕನ್ಸಂಪ್ಷನ್ ನಿನಗೆ ಇವಾಗ 13 ಕೊಡ್ತಿದೆ ಅನ್ಕೋ, ನಿನಗೆ 8 ಕೊಡುತ್ತೆ, ಅಂದರೆ ಅರ್ಧಕ್ಕಿಂತ ಚೂರು ಜಾಸ್ತಿ ಕೊಡುತ್ತೆ, ಆಯಿತಾ?
ಹಾಂ, 4 4. ಹಾಂ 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 ಓಕೆ. ಹ್ಞೂ
ಮತ್ತು ಇನ್ನೊಂದು ಲಾಸ್ಟ್ ಇದು ನೋಡು, ಫೋರ್ ವೀಲ್ ಲೋ ಅಂತ, ಅದು ಏನಾಗುತ್ತಾ ಟಾರ್ಕ್ ಮಲ್ಟಿಪ್ಲಿಕೇಶನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಟ್ರಾನ್ಸ್ಫರ್ ಕೇಸ್ ಬರುತ್ತೆ ಕೆಳಗಡೆ, ಈ ಗಾಡಿ ಕೆಳಗಡೆ ಒಂದು ಟ್ರಾನ್ಸ್ಫರ್ ಕೇಸ್ ಇದೆ. ಆ ಟ್ರಾನ್ಸ್ಫರ್ ಕೇಸ್ ಕೆಲಸ ಏನು ಗೊತ್ತಾ, ಟಾರ್ಕ್ ಮಲ್ಟಿಪ್ಲಿಕೇಶನ್ ಮಾಡುತ್ತೆ. ಟಾರ್ಕ್ ಯಾವ ಥರ ಮಲ್ಟಿಪ್ಲೈ ಮಾಡುತ್ತೆ ಅಂದರೆ full low range gear box ಆಗಿಬಿಡುತ್ತೆ.
ಹ್ಞೂ
ಅಂದರೆ ನೀನು ಫುಲ್ ವರ್ಟಿಕಲ್ ಆಗಿದ್ವಿ, ನೀನು ಅದಕ್ಕೆ ಈ ಲಾಸ್ಟ್ ಇದೆಯಲ್ಲ ಅದಕ್ಕೆ ಹಾಕೊಂಡು ಹಾಕ್ಬಿಟ್ರೆ ಎಂತಾದರೂ ಅಪ್ಪು ಹತ್ತುತ್ತೆ, ಎಂಥ ಅಪ್ಪು ಎಂಥ ಡೌನು.
ಹ್ಞೂ ಹ್ಞೂ.
ಮತ್ತು ಇಂಜಿನ್ ಬ್ರೇಕಿಂಗ್ ನೆಕ್ಸ್ಟ್ ಲೆವೆಲ್ ಇರುತ್ತೆ.
ಓ ಹಾಂ ಹಾಂ ಹಾಂ.
ನೀನು ಕ್ಲಚ್ ಬಿಟ್ಟರೆ ಅದೇ ಹೋಗ್ತಾ ಇರೋದ್ರ ಪಾಡಿಗೆ. ಕ್ರಾಲ್ ಮೋಡ್ ಅಂತ ಕರೀತಾರೆ ಅದನ್ನ. ಇವಾಗ ಹೊಸದಾಗಿ ಥಾರ್ ರಾಕ್ಸಲ್ಲಿ ಒಂದು ಮೋಡ್ ಬಂದಿದೆ, ಆಟೋಮೆಟಿಕ್ ಗಾಡಿ ತೊಗೊಂಡ್ರೆ ಕ್ರಾಲ್ ಅಂತ ಒಂದು ಬಟನ್ ಬರುತ್ತೆ, ಒತ್ತಿದ್ರೆ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ, ನೀನು ಮಾಡೋಂಗಿಲ್ಲ.
ಹ್ಞೂ ಹ್ಞೂ.
ಯಾರು ಭರತ್ ಅವರಾ?
ಬರುತ್ತವರು ಆ ನಯ ನಾಜೂಕಿಂದ ಎಷ್ಟು ಜನ ಬಿದ್ದು ಎಷ್ಟು ಜನಕ್ಕೆ ಹಾಳು ಮಾಡೋರು ಏನೋ.
ಏ ಇಲ್ಲ ಬ್ರೋ, ಆ ಥರ ಏನಿಲ್ಲ.
ಹಾಂ
ನಮ್ಮ ಆ್ಯಕ್ಚುಲಿ ನಮ್ಮ ಗುರುಗಳು ರವಿ ಇರೋದ್ರಿಂದ ನಾವು ಏನು ಅವ್ರನ್ನ ಬೀಟ್ ಮಾಡೋಕ್ಕಾಗಲ್ಲ ಯಾವುದಕ್ಕೂ.
ನೋಡಿ
ಅವರು ಆ್ಯಕ್ಚುಲಿ ಏನು ಗೊತ್ತಾ, ಅವ್ರು ನಡ್ಕೊಂಡೋಗಿರೋ ದಾರಿಯಲ್ಲಿ ಆ ಧೂಳು ಇರುತ್ತಲ್ಲ, ಆ ಧೂಳನ್ನ ನಾವು ಜಸ್ಟ್ ಸ್ಪರ್ಶ ಮಾಡಿದ್ದಕ್ಕೆ ನಾವು ಈ ಥರ ಏನಾಗಿದೆ ಅಂದರೆ, ಇನ್ನು ಅವ್ರ ಜೊತೆ ಟ್ರಾವೆಲ್ ಮಾಡಿದ್ರೆ ಹೆಂಗಿರುತ್ತೆ ಹೇಳಿ ಬ್ರೋ.
ಹೆಂಗ್ ಗೊತ್ತಾ, ಹಿಂಗೆ ಒಂದು ಸರ್ಕಲಲ್ಲಿ ಓಕೆನಾ, ಫಸ್ಟ್ ಇದ್ದಿದ್ದು ಬಂಡ ನಮ್ಮ ಭರತ್ ಅವರೇ ಇದ್ದಿದ್ದು, ಅವ್ನ ಧೂಳನ್ನ ನಾನು ತಗೊಂಡೆ, ಆಮ್ಯಾಕೆ ಅವ್ನು ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಈಗ, ಓಕೆನಾ.
ಹ್ಞೂ
ಅವಾಗ ಅವ್ನಿಗೆ ಈಗ ನನ್ನ ಧೂಳು ಅವನಿಗೆ ಬೇಕಾಗಿದೆ, ಅವ ಮತ್ತೆ ಅವನ ನನ್ನ ಮುಂದೆ ಬರ್ತಾನೀಗ ಮುಂದೆ, ಅವಾಗ ನಾ ಅವ್ನ ಧೂಳು ನಾ ತಗೋಬೇಕಾಗತ್ತ. ಹಂಗೆ ನಾವಿರೋ ಸರ್ಕಲಲ್ಲೇ, ನಾವೇನು ಹೈವೇದಲ್ಲಿಲ್ಲ, ಸರ್ಕಲ್ ರೌಂಡ್ ಹೊಡಿತಿದೀವಿ ಇಬ್ರು ಅಲ್ಲೇ ಸಾಲದಲ್ಲೇ, ಗೊತ್ತಾಯ್ತಾ?
ಅವ್ನು ನೀನು ಅವನಿಗೆ ಕೊಡು, ಅವ್ನು ನಿನಗೆ ಕೊಡ್ತಾನೆ.
ಅಂತ ಇದಿಲ್ಲ ನಮ್ದು. ಅಲ್ಲೇ ಕುಶಾಲು ಇದ್ದಾನೆ ಏನ್ ನಮ್ಮ ಜೊತೆ ಕುಶಾಲ್ ಇದ್ದಾನೆ, ತುಂಬಾ ಜನ ಇದ್ದಾರೆ ವಿಪ್ರೋದಲ್ಲಿ ಇರೋರೆಲ್ಲ.
<laughs> ನಮ್ಮ ಜೊತೆ ಇನ್ನೊಬ್ಬ ಅಂದರೆ ಅವರಿಗೆಲ್ಲ ಎಲ್ಲರಿಗೂ ಬೆನಿಫಿಟ್ ಏನಂದರೆ ಬ್ರೋ, ಅವರೆಲ್ಲ ಮದುವೆ ಆಗಿದ್ದಾರೆ,
ಹ್ಞೂ ಹ್ಞೂ
ಹಾಂ,
ಅವ್ರಿಗೆ ಸಾಲ ಆಗಿರೋದು ಮದುವೆಯಿಂದ.
ಹ್ಞೂ ನೀವು ಮದುವೆ ಆಗ್ದಂಗೆ ಸಾಲ ಮಾಡಿದ್ದೀರಾ?
ಅದು ನಮ್ಗಳಿಗೆ without marriage ಸಾಲ ಆಗಿರೋದು.
ನಾವು ವಿತೌಟ್ ಮ್ಯಾರೇಜೇ ಸಾಲ ಆಗ್ಬಿಟ್ಟಿದೆ ನಮ್ಮದು. ಸೊ ಅದಕ್ಕೆ ಯಾವ್ದಾರ ಒಂದು BMTC bus ಥರ ಮಾರ್ಬಿಟ್ಟು ಸಾಲ ತೀರ್ಸ್ಕೋಬೇಕು ನಾವು.
ಹಾಂ.
ಏಯ್ ಸ್ಕೆಚ್ ಹಾಕ, ನಾ ಹೇಳ್ತೀನಿ, ಎತ್ಕೊಂಡು ಬಿಡೋಣ BMTC engine ಒಬ್ಬಂಗೆ, ಚಾರ್ಜಿ ಒಬ್ಬಂಗೆ ಮಾರಾಕ್ ಬಿಡೋಣ. ಹಾಂ,
ಅವನು ಆ BMTC ತಗೊಂಡೋದ್ರೆ ನಾ ಅವನೇ ರೆಡಿ ಮಾಡೋಕ್ಕೆ ತಗೋಬೇಕು.
ಆ ಟಾಟಾ ಗಾಡಿ ತೆಗ್ಬಿಡೋಣ. ಒಂದು ಬ್ಯಾಟ್ರಿ ಇದೆಯಲ್ಲ, ಬ್ಯಾಟ್ರಿಯಲ್ಲಿ ಲಿಥಿಯಂ ತೆಗೆದು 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 ಬ್ಯಾಟ್ರಿ ಮಾಡಿ ಲ್ಯಾಪ್ಟಾಪಲ್ಲಿ ಹಾಕಿ ಮಾರ್ಬಿಡೋಣ ಬಿಡು.
ಹ್ಞೂ.
ಹಾಂ, ಲಿಥಿಯಮ್ನ ಕಿತ್ತಾಕ್ಬಿಟ್ಟು ಸೆಲ್ ಮಾಡಿಬಿಟ್ಟು ಮಾರ್ಬಿಡೋಣ.
ಹಾಂ,
ಒಳ್ಳೆ ಬಿಸ್ನೆಸ್ ಆಗುತ್ತೆ ಬಿಡೋದಲ್ಲ ಆಲ್ಮೋಸ್ಟ್ ಎಲ್ಲ.
ಅದ್ರಲ್ಲಿ ನೀವು ಮಿನಿಮಮ್ ಅಂದರೂ ಒಂದು 10,000 ಲ್ಯಾಪ್ಟಾಪ್ ಬ್ಯಾಟ್ರಿ ಮಾಡ್ಬೋದು ಅದ್ರಲ್ಲಿರೋ ಬ್ಯಾಟ್ರಿಲಿ.
इतने तेजस्वी लोग हैं हमारे पास।
ಹಾಂ, ಅದಕ್ಕೆ ಬೆಂಕಿ ಹಾಕಿದ್ರೆ ಬ್ರೋ ನಿಜವಾಗ್ಲೂ ಏನಾರು ಬಿದ್ದರೆ ಬೆಂಕಿ, ಇವಾಗ ಬೆಂಕಿ ಹತ್ಕೊಂಡ್ರೆ ಆಮೇಲೆ ರೋಡ್ ತುಂಬ ಆಲ್ಮೋಸ್ಟ್ ಅರ್ಧ ಈ ರೋಡ್ ಇದೆ, ಅರ್ಧ ರೋಡ್ ಪೂರ್ತಿ ಬೆಂಕಿ ಬಂದ್ಬಿಡುತ್ತೆ, ಆರ್ಸೋಕ್ಕಾಗಲ್ಲ.
ಹೌದಾ? ಹಾಂ
ನೀರು ಹಾಕಿದ್ರೆ ಇನ್ನೂ ಉಲ್ಟಾ, ನಿನ್ನ ಬಸ್ಗೆ ನೀರು ಹಾಕು ಬೆಂಕಿ ಬಿದ್ದರೆ.
ಹಾಂ, ಮೊನ್ನೆ ಹಂಗೆ ಆಯ್ತಲ್ಲ ಪಾಪ ಅದು.
ಯಾವ್ದು ಆಂಧ್ರದಲ್ಲೇ ಬಸ್ ಸುಟ್ಟೋಯ್ತಂತಾರೆ ಮಚ್ಚ?
ಹಾಂ, ಅವನು ಇದು ಯಾವ ಕಾರು BMW ಓಡಾಡ್ತಿರ್ತಾನೆ
ಏ BMW ಬಾಡಿಗೆ ಕಾರಲ್ಲಿ ಓಡಾಡಿದ್ದೀನಿ ಬ್ರೋ, ಹೊಸ ನಮ್ಮ ಓನ್ ಕಾರಲ್ಲ.
ನೋಡು. ಅವನು ಸ್ವಂತ ತಗೊಳ್ಳಲ್ಲ, ಟ್ಯಾಕ್ಸ್ ಕಟ್ಬೇಕಲ್ಲ ಅದಕ್ಕೆ.
ಹ್ಞೂ
ಏನೇ ಇದ್ರೂ ಅವನಿಗೆ ಯುಟಿಲೈಸ್ ಟೈಮ್ ಇದ್ದಾಗ, ಈಗ ಹೈದ್ರಾಬಾದಿಗೆ ಹೋಗ್ಬೇಕು, ಒಂದು ಹುಡುಗಿ ನೋಡ್ಬೇಕು, ಎಮರ್ಜೆನ್ಸಿ ಇತ್ತು ಅನ್ಕೋ, ಫೋನ್
ಹ್ಞೂ
ಇಲ್ಲ ಆ ಥರ.
ಮಾಡ್ತಾನೆ, ಸರ್ BMW ಇದೆಯಾ ಆಡಿ ಇದೆಯಾ, ನನಗೆ ಸ್ಪೀಡಾಗಿ ಹೋಗ್ಬೇಕಷ್ಟೇ ಮಾಡ್ಕೊಳ್ಳೋ.
ಹಾಂ ಹಾಂ. ಗಾಡಿ BMW ಹೋಗೋ ಬದಲು ಫ್ಲೈಟಲ್ಲಿ ಹೋಗ್ಬಿಡ್ಬೋದು.
ಇಲ್ಲ ಫ್ಲೈಟಲ್ಲಿ ಹೋಗೋದು ಪ್ರೈವೇಸಿ ಇರಲ್ಲ ಅಲ್ಲಿ.
ಫ್ಲೈಟಲ್ಲಿ ಹೋಗೋ ಇಲ್ಲಿ ಪ್ರೈವೇಸಿ ಇರೋಲ್ಲ ಬ್ರೋ. ನೀನು BMW ಕುತ್ಕೊಂಡು ಏನಾರು ಮಾಡ್ಬೋದು, ಕರ್ಕೊಂಡು ಯಾರನ್ನಾರ.
ಹಾಂ ಹಾಂ,
ಕಳ್ಳ.
ನೀವಿಬ್ರು ಈ ರೇಂಜ್ ಅಪ್ಡೇಟ್ ಆಗಿದ್ದೀರಾ ನೀವು?
ನಮ್ಮ ಬಸವಲಿಂಗ ಅಂತ ಇದ್ರಲ್ಲ, ಅವರು ವಿಪ್ರದಲ್ಲಿ 6 ವರ್ಷ ಇತ್ತು.
ಹಾಂ ಹೌದು. ಹ್ಞೂ
6 ವರ್ಷನೂ ಬೆಳಿಗ್ಗೆ ತಿಂಡಿ ಮಾಡಿದ್ದೆ ಅವರು ಇದರಲ್ಲಿ ವಿಪ್ರೋ ಒಳಗಡೆ ಅಲ್ಲ ಮಗ, ಇಲ್ಲಿ ಕೇರ್ ಮಾರ್ಕೆಟಲ್ಲಿ ಇದಿತ್ತಲ್ಲ, ಕಾಂಗ್ರೆಸ್ದು ಹೋಟೆಲ್ ಇತ್ತಲ್ಲಪ್ಪ, ಅದು ಯಾವ್ದು ಮರ್ತೆ ಹೋಗ್ಬಿಟ್ಟೈತೆ,
ಹಾಂ, ವಿಪ್ರೋ ಒಳಗಡೆನೆ. ಹಾಂ ಹಾಂ, ನಮ್ಮ ಸಿದ್ದರಾಮಣ್ಣಂದು ಇದು ಕಟ್ಸೋರಲ್ಲ ಏನದು. ಹಾಂ ಹೌದೌದು,
ಇಂದಿರಾ ಕ್ಯಾಂಟೀನ್
ಇಂದಿರಾ ಕ್ಯಾಂಟೀನು.
ಇಂದಿರಾ ಕ್ಯಾಂಟೀನು.
ಬಾಂಬಾಗಿ ಸೈಜ್ಬಿಟ್ರಲ್ಲ ಅವಳನ್ನ.
ಇಂದಿರಾ ಕ್ಯಾಂಟೀನಲ್ಲೇ 6 ವರ್ಷನೂ ಊಟ ಮಾಡಿದ್ದ ನೋಡೋನು.
5 ರೂಪಾಯಿ, 5 ರೂಪಾಯಿ ಅಷ್ಟೇ.
5 ರೂಪಾಯಿ ಇಡ್ಲಿ ಮಚಾ, 5 ರೂಪಾಯಿ ಇಡ್ಲಿ ತಿನ್ಕೊಂಡು ಮಧ್ಯಾಹ್ನಕ್ಕೆ ಪಾರ್ಸಲ್ ತಂದು ತರ್ತಿದ್ದ ಅವ್ನು ಸಂಡೇ.
ನಾನು ಒಂದು ದಿವ್ಸಕ್ಕೂ ಒಳಗಡೆ ಹೋಗಿಲ್ಲ. ಹ್ಞೂ ಹಾಂ ಹ್ಞೂ ಎಷ್ಟು ದುಡ್ಡು ಉಳ್ಸಿರ್ಬಾರ್ದ ಗುರು?
ಒಂದು ಬೇಜಾನ್ ದುಡ್ಡು ಉಳಿಸಿದಾನೆ ಬ್ರೋ ಅವನು.
ಉಳಿಸ್ಬಿಟ್ಟು ಏನು ಮಾಡಮ್ ದುಡ್ಡನ್ನೆಲ್ಲ ತೊಗೊಂಡು?
ದುಡ್ಡನ್ನೆಲ್ಲ ಮದುವೆ ಆಗಿದ್ದು ಯಾರಿಗೂ ಹೇಳಿಲ್ಲ ಅವನು.
ಹಾಂ, ಯಾರು
ಅವನೇ ಬಸವಲಿಂಗ ಅಂತ ಇವನೇ.
ಬಸ್
ಇರೋರೆಲ್ಲ ಏನು ಗೊತ್ತಾ, ಕಂಫರ್ಟ್ ಝೋನ್ ಇದ್ಬಿಟ್ರೆ ಮಚ್ಚ ಅವರೆಲ್ಲ.
ಏಯ್,
ಇರೋದೊಂದು ಲೈಫ್ ಇದೆ, ಮೂವ್ ಆನ್ ಆಗ್ಬೇಕನ್ನೋ ದಾರಿಗಿಲ್ಲ.
ಇನ್ನೊಂದು ಮಜಾ, ಏನು ಕಲ್ತಿಯಾರಂತ ಹೊರಗಡೆ ಬರ್ತಾರೆ ಅದೇ ಹೇಳು.
ಹ್ಞೂ
ಕಲಿಯೋಕ್ಕೂ
ಕಲಿಯೋಕೆ ಬರೀ ಆಫೀಸ್ ಪಾಲಿಟಿಕ್ಸ್ ಕಲ್ತಿದ್ದಾರೆ.
ಮೊದಲಾದ್ರೂ ಅವನು ಕಪ್ಪೆ ತಿಳ್ಕೊಂಬಿಟ್ಟ ಮಜಾ, ಇವರಿಗೆ ಟೈಮ್ ಕೊಡಬಾರ್ದು ಕಲಿಯೋಕ್ಕೇನು ಅಂತ ಹೇಳ್ಬಿಟ್ಟು ಈಗ ಓಟಿ ಸ್ಟಾರ್ಟ್ ಮಾಡ್ಬಿಟ್ಟ.
ಹ್ಞೂ ಹೌದು,
ಹಾಂ
ಬೆಳಿಗ್ಗೆ 4:30ಗೆ ಹೋದರೆ
ಹಾಂ,
ರಾತ್ರಿ 8:30
ರಾತ್ರಿ 8:30ಗೆ ರೂಮಿಗೆ.
ತಿನ್ಬಿಟ್ಟು ಮಲ್ಗೋಕೆ ಆಯ್ತಲ್ಲ ಬ್ರೋ ಅಲ್ಲಿ.
ಅಷ್ಟೇ. ಅದೇ ಅದೇ ಮಾಡ್ತಿರೋದು ಅವರೆಲ್ಲ
ಹಾಂ ಅಷ್ಟೇ, ಅದೇ ಥರ ಮಾಡ್ತಾರದವ್ರೀಗ ಸ್ಕ್ಯಾಮು.
ಏ ಒಂದು 2000 ಎಕ್ಸ್ಟ್ರಾ ಕೊಡ್ತೀನಿ ಬಂದ್ಬಿಡು ಅಂತ ಹೇಳೋದು. ಇಲ್ಲ ಮುಂದೆ ಹೋದ್ರೆ ಇಲ್ಲಿ ಕೋಜಿಕೋಟೆ ಬೀಚ್ ಕೊಟ್ಟೋಯ್ತೀವಿ. ನಿಜವಾಗ್ಲೂ ಹೋಗ್ಬೋದು ಆರಾಮಾಗಿ, 1 ಅವರ್ ಆಗುತ್ತೆ ಹೋಗ್ಬಿಡ್ಬೋದು.
ನಿಜ ಸುಸ್ತಾಗಿ ಬೆಳಿಗ್ಗೆ ನಿನ್ನೆಯಿಂದ ಮಿನಿಮಮ್ ಅಂದರೆ 21 ಸತಿ ಡೀಸೆಂಟ್ರಿಗೆ ಹೋಗಿನಿ ನಾನು ಬಾತ್ರೂಮಿಗೆ.
ಬ್ರೋ.
ಹ್ಞೂ ತಿಕ್ಕಕ್ಕೆ ಕಾಫಿ ಏನೇ ಮಾಡ್ಕೊಂಡಿದ್ದೆ ತಾನೆ
ಇವನು ಎಷ್ಟು ಎಷ್ಟು ದೂರ ಇರುತ್ತೆ ಟ್ರಾಫಿಕ್ ಅಂದ್ರೆ, ಎಷ್ಟು ದೂರ ಟ್ರಾಫಿಕ್ ಇರುತ್ತೆ ಅಂತ ಕೊಡಲ್ಲ ಬ್ರೋ ಕಳ್ಳನ ಮಕ್ಳವರು. ಅದು ಆ್ಯಕ್ಚುಲಿ ಮೆಜರ್ ಮಾಡ್ಬೇಕಲ್ವ, ಇಷ್ಟೊತ್ತು ಮೂವ್ ಆಗುತ್ತೆ ಗಾಡಿಗಳಂತೆಲ್ಲ.
ಅಲ್ಲಿ ನಿಂತವನೊಬ್ರು ಯಾರು ಮೆಜರ್ ಮಾಡೋಕ್ಕೆ. ನೀನು ಫ್ರೀಯಾಗಿ ತಾನೇ ಕೊಡ್ತಾನ ಅವನು. ಕೇಳೋ ಮ್ಯಾಪ್ ಕಾಸು ಕೊಡ್ತಿದ್ದೆ ನಿಮ್ಮ ಮ್ಯಾಪ್ಗೆ ಮೆಜರ್ ಮಾಡುವ ಬ್ರೋ. ನೀ ಹೆಂಗಂದ್ರೆ ಇಂಡಿಯನ್ಸು ಫ್ರೀಯಾಗಿ ಕೊಟ್ರೆ.
ಅದಕ್ಕೆಲ್ಲ ಬ್ರೋ ಅದೆಲ್ಲ ಹೇಳ್ತಾರ ನಾನು. ಈ ಕ್ಯಾಮ್ರಾಗಳು ಫಿಕ್ಸ್ ಮಾಡಿದಾರೆ ಗೊತ್ತಾ, ಟ್ರಾಫಿಕ್ ಕೌಂಟ್ ಎಲ್ಲ,
ಬ್ರೋ
ಹ್ಞೂ
ಇಷ್ಟು ವೆಹಿಕಲ್ಸ್ಗಳು ಇದು ಇಷ್ಟು ಮೀಟ್ರಿಗೆ ಇಷ್ಟು ಹೋಗ್ಬೇಕು.
ಬ್ರೋ, ಇದು ಇಂಡಿಯಾ ಇದು, ಆಯ್ತಾ? ಲೋಡ ಏನೂ ಆಗಲ್ಲ ಕರೆಕ್ಟಾಗಿ ಕೆಲಸ ಆಯಿತಾ.
ಚೇಂಜ್ ಆಗಲ್ಲ ಬ್ರೋ ಇವರೆಲ್ಲ. ಮತ್ತು ಗುಂಡಿಗಳು.
ನಾನು ಬೇರೆ ಕಡೆ ದೇಶಕ್ಕೆ ಕೊಂಡೋಗ್ತೀನಿ ಬ್ರೋ. ಒಂದು 8 10 ಕೋಟಿ ಮಾಡ್ತೀನಿ.
ಹ್ಞೂ
ಒಂದು ದುಬೈಯಲ್ಲಿ ಹೋಗ್ಬಿಟ್ಟು 1 ಕೋಟಿಗೆ ಯಾವ್ದಾರು ಫ್ಲ್ಯಾಟ್ ತೊಗೊಂಬಿಟ್ಟು ಇನ್ನೊಂದು ಕೋಟಿಗೆ 1 ಕೋಟಿ ಫ್ಲ್ಯಾಟಲ್ಲಿ ನಾನು ಇರ್ತೀನಿ, ಇನ್ನೊಂದು ಕೋಟಿ ಫ್ಲ್ಯಾಟಲ್ಲಿ ರೆಂಟಿಗೆ ಬಿಡ್ತೀನಿ,
ಹ್ಞೂ
ನಾನು ನಾನು
ರೆಂಟಿಗೆ ಬಿಡ್ತೀನಿ. ಆ ರೆಂಟಿಗೆ ಬಿಡೋ ದುಡ್ಡಲ್ಲ ಅಯ್ಯೋ ದೇವರೇ
ಏ ಬ್ರೋ, ನೀ ಬ್ರೋ ಪಕ್ಕದಲ್ಲಿ ಇಲ್ಲಿ ಇಬ್ರು ನಮ್ಮನ್ ಕರ್ಕಂತಿ ಅಂತ ಕಾಯ್ತಾ ಇದೀವಿ ಇಲ್ಲಿ.
ಬ್ರೋ. ಬಾ ಬ್ರೋ, ಬಂಗ್ಲಾ ತಗೊಂತೀನಿ. ಮೇಲ್ಗಡೆ ಮನೇಲಿ ಇಬ್ರು ಇರ್ರಿ, ಕೆಳಗಡೆ ನಾನು ಹೆಂಡ್ತಿರ್ತೀವಿ.
ಹಾಂ ಹಾಂ
ಇನ್ನೊಂದು ಫ್ಲ್ಯಾಟ್ ತಗೊಂಡ್ಬಿಟ್ಟು ಅಲ್ಲಿ ರೆಂಟಿಗೆ ಬಿಡೋಣ.
ಅವಾಗ
ರೆಂಟ್ ದುಡ್ಡಲ್ಲಿ ತಿನ್ಕೊಂಡು ಮಜಾ ಮಾಡ್ಕೊಂಡು ಇರೋಣ. ಒಂದು ಬೇಡ ಇವೆಲ್ಲ ಸ್ಕ್ಯಾಮು.
ಅಷ್ಟೇ.
ಹಿಂಗೆ ಹಿಡ್ಕೊ, ಗಾಡಿ ಬುಕ್ ಮಾಡಿದ್ದೀನಿ ಆಯಿತಾ.
ಸ್ಕಾರ್ಪಿಯೋ ಸ್ಕಾರ್ಪಿಯೋ.
ಎಂತ ನನ್ನ ಮಗ ಒಬ್ರು 6 ತಿಂಗಳಾಗೈತೆ ಬುಕ್ ಮಾಡಿ, ಗಾಡಿ ಇನ್ನೂ ಸಿಕ್ಕಿಲ್ಲ ಸರ್ ಅಂತಾನೆ. ಗಾಡಿ ಸಿಕ್ಕಿಲ್ಲ ಅಂದರೆ ಕ್ಯಾನ್ಸಲ್ ಮಾಡು, ನಾನು ಜಿಮ್ನಿ ತೊಗೊತೀನಿ ಅಂದೆ ಅವನಿಗೆ. ಪಟ್ಟ ನಂಗೆ 2 ದಿವಸದಲ್ಲಿ ಕೊಟ್ಬಿಟ್ಟ ಗಾಡಿನ.
ನಾನು ತೈವಾನ್ ಬೇರೆ ಹೋಗ್ತಿದ್ನಲ್ಲ, ನಾನು ಗಾಡಿ ತೊಗೊಂಡು 18ನೇ ತಾರೀಕು ಗಾಡಿ ತೊಗೊಂಡು 19ನೇ ತಾರೀಕು ತೈವಾನ್ ಹೊಂಟೋಗ್ಬಿಟ್ಟೆ.
ಹ್ಞೂ
ನನ್ನ ಗಾಡಿ ನಾನು ಎಷ್ಟು ಮಿಸ್ ಮಾಡ್ಕೊಂಡೆ ಅಂದರೆ ತೈವಾನಲ್ಲಿ.
ಎಷ್ಟಾಯ್ತು ಬ್ರೋ ಅದು?
I love you baby.
ನಮ್ಮ ಇಂಡಿಯಾದವ್ರು ಹೆಂಗ್ ಗೊತ್ತಾ, ಅವು ಈಗ ನಾವು ಹೋಗ್ತಾ ಇರ್ತೀವಿ ಸ್ಪೀಡಾಗಿ, ಅವನಿಗೆ ನಾವು ಚಪ್ರಿ ಥರ ಕಾಣ್ತಿರ್ತೀವಿ, ನನಗೆ ಅವನಿಗೆ ಚಪ್ರಿ ಥರ ಕಾಣ್ತಿರ್ತಾನೆ.
ಹ್ಞೂ ಹ್ಞೂ
ಹೌದು, ಒಂದೇ ಒಂದೇ.
ಇದೇ ಜೀವನ ಇಂಡಿಯಾದವ್ರದ್ದು. ನಾನು ಅಬ್ಸರ್ವ್ ಮಾಡ್ದಂಗೆ.
ಒಟ್ನಲ್ಲಿ ಅವನಿಗೂ ಖುಷಿ, ನಮಗೂ ಖುಷಿ.
ಈಗ ಅವ್ನು ನನಗಿಂತ ಸ್ಪೀಡಾಗಿ ಹೋಗ್ಬೇಕು, ಇಲ್ಲ ಅವ್ನು ನನಗಿಂತ.
ನನ್ ಬಿಡು ಹೊಂಟೋದ್ನಲ್ಲ ಚೂತ್ಯ, ನನ್ ಬಿಡು ಹೊಂಟೋಗ್ಬಿಟ್ನಲ್ಲ ನಾವು.
ಹಾಂ, ಏನು ಕಾಂಪಿಟೇಷನ್ ಅಂತೀಯ? ಮತ್ತು ಮನೆಗೆ ಹೋಗಿ ಏನು ದಬ್ಬಕ್ಕಲ್ಲ, ಇನ್ಸ್ಟಾಗ್ರಾಮ್ ರೀಲ್ಸೇ ನೋಡೋದು.
ನಮ್ಮ ದೇಶ ರೀ ಇದು, ನಾವು ಕಟ್ಟಿರೋ ದೇಶ ರೀ ಇದು.
ಆದರೂ ಎಲ್ಲ ಸ್ಪೀಡು ಏನೋ ಮುಂದೆ ಸಾಧನೆ ಮಾಡ್ತೀನಿ, ಬೇಗ ಹೋಗಿ 2 ನಿಮಿಷ ಅನ್ನೋ ಥರ. ನಾನು ಅಬ್ಸರ್ವ್ ಮಾಡೀನಿ ಬ್ರೋ, ಸಖತ್ ಸ್ಪೀಡಾಗಿ ಹೊಡೆದು ಅಬ್ಸರ್ವ್ ಮಾಡೀನಿ, ಸ್ಲೋ ಹೊಡೆದು ಅಬ್ಸರ್ವ್. ಮ್ಯಾಕ್ಸಿಮಮ್ ಅಂದರೆ 5 ನಿಮಿಷ ಬೇಗ ಹೋಗೋದಷ್ಟೇ. ಹೋಗಿ ಹೋಗಿ ಬಚ್ಚ, ನಿನ್ನ ಕೈಲಿ ಆಯ್ತೈತೆ, ಆಗ್ತದೆ, ಇನ್ನೊಂದು ಸ್ವಲ್ಪ.
ಹಲೋ, ಈಗ ಅವ್ನ್ ಕಾಣಿಸಲ್ಲ ಬ್ರೋ, ಅವ್ನ್ ಬ್ಲೈಂಡ್ ಮಿಲ್ಕ್ ಬ್ಯಾಂಡ್ದು ಬ್ಲೈಂಡ್ ಸ್ಪಾಟ್ ಇರ್ತಾನೆ, ಅವ್ನು ಮುಂದಕ್ಕೆ ಹೋಯ್ತಾನೆ ಉಣ್ಸ್ಕೊತಾನೆ ನೋಡು, ಅದೇ ಆಗೋದು ಈಗ.
ಹಾಂ, ಪಾರ್ಕಿಂಗ್ ಲೈಟ್ ಹಾಕಿ. ಹಾಂ, ಇಲ್ಲ ಇಲ್ಲ, ಅವನು ಇದು ಈ ಕಿಲಾಡಿ ಇರ್ತಾನ ಅವನು, ಟ್ರಕ್ ಅವನು.
ಕಿಲಾಡಿ.
ಇವನು ಇನ್ನೂ ಕಿಲಾಡಿ, ಪಾರ್ಕಿಂಗ್ ಲೈಟ್ ಹಾಕೊಂಡು ಹೊಡಿತಾನೆ.
ಕೇಳು, ನಂದು ಹಂಟರ್ ತಗೊಂಡಲ್ಲ, ಹಂಟರಲ್ಲಿ ಒಂದು 5,000 ಓಡ್ಸಾದ್ಮೇಲೆ ನನಗೆ ವಾಬ್ಲಿಂಗ್ ಇಶ್ಯೂ ಸ್ಟಾರ್ಟ್ ಆಯಿತು.
ಹಾಂ. ಹ್ಞೂ
ಆ ವಾಬ್ಲಿಂಗ್ ಇಶ್ಯೂನ ಏನು ಏನು ಹುಡ್ಕಿ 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 ಫುಲ್ ಸೈಕಾಗೋಯ್ತು. ಒಬ್ಬ ಇದ್ದ RIP bro ಅಂತ, ಅವನಿಗೆ ಕೊಟ್ಟರೆ ಅವ್ನು ಮೀಟ್ರ್ ಗೀಟ್ರೆಲ್ಲ ಉಣ್ಸೆಲ್ಲ ಹಾಳು ಮಾಡಿ ನುಂಗು ನೀರು ಕುಡಿಸ್ದ.
ಹ್ಞೂ ಹ್ಞೂ ಹಾಂ ಹ್ಞೂ.
ಆಮೇಲೆ ಸರ್ವಿಸ್ ಸೆಂಟ್ರಿಗೆ ತೊಗೊಂಡೋದೆ. ಆಮೇಲೆ ಗೊತ್ತಾಯಿತು ಟೈರ್ ಉಜ್ಜೋಗೈತೆ ಹಿಂದೆಗಡೆ ಅಂತ. ಟೈರ್ ಹಾಕ್ಸ್ಮೇಲೆ ಇಶ್ಯೂ ಕ್ಲಿಯರು. ಅದೊಂದು 3,000 ರೂಪಾಯಿ ಟೈರ್ ಹಾಕ್ಸ್ಕೊಳ್ಳೋದು ಬದಲು ನಾನು ಆಲ್ಮೋಸ್ಟ್ 12,000 ರೂಪಾಯಿ ಇಟ್ಟೆ. ಡೌಟು ನನಗೆ, ಏನು ಫೋನ್ ಸೆಟ್ ಹೊಂಟೋಗೋಯ್ತಾ, ಏನಾಗೋಯ್ತು ಏನೋ. ಇದು ನನ್ನ ಹಂಟರಲ್ಲಿ ಲೋ ಎಂಟರ್ ಒಳ್ಳೆ ಟ್ರ್ಯಾಕ್ಟರ್ ಇದ್ದಂಗೆ ಐತೆ ಹಂಟರು.
ಕೈ ಅಂತ ಎದ್ದಾಳುತ್ತೆ, ಆಮೇಗೂ ಎದ್ದಾಳಲ್ಲ,
ಬ್ರೋ, ಎರಡನೇ ಗೇರಲ್ಲಿ 80ವರೆಗೂ ಹೋಗ್ಬೋದು, ಅದರಲ್ಲಿ 89ವರೆಗೂ ಹೋಗ್ಬೋದು ಹಂಟರಲ್ಲಿ.
ಆಮೇಲೆ
ಆಮೇಲೆ ಐದನೇ ಗೇರಲ್ಲಿ 100 ಹೋಗಲ್ಲ ಐದನೇ ಗೇರಲ್ಲಿ.
ಹರ್ಕೋಬೇಕು ಹಂಗೆ.
ವಾ ಬಿಡು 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 ಬಿಡು, ಏನೋ ತಿಗ್ದಲ್ಲಿ ಏನೋ ಬಿಟ್ಟಂಗೆ ಆಗುತ್ತೆ, ಬಿಡು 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 ಅಂತ.
2 hours later.
Green ಇದೆ, ಬಟ್ ಆಚೆ ಗೋಪುರದಲ್ಲಿ ಕಾಣೋ ಥರ ಗ್ರೀನ್ ಇಲ್ಲ. ಹಿಂದೆ ಹೋಗ್ಬೇಡ, ಹಿಂದೆ ಹೋಗ್ಬೇಡ. ಕಾರ್ತಿಕ್ ಫ್ರೆಂಡು ಇದು ಕಾರ್ ಸಿಕ್ಕಾಕೊಂಡು ಬಿಟ್ಟಿತ್ತು.